ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅರವತ್ತು ಸಂಭವನೀಯ ಪ್ರಶ್ನೆ ಪ್ರಶ್ನೋತ್ತರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಪ್ರೀವಿಯಸ್ ವಿಡಿಯೋಗಳಿಗೆ ಸಂಬಂಧಪಟ್ಟ ಹಾಗೆ ಮೌರ್ಯ ಸಾಮ್ರಾಜ್ಯ ಹಾಗೆ ಕುಶಾನರ ಬಗ್ಗೆ ನಾನು ಪ್ರಶ್ನೋತ್ತರಗಳನ್ನ ತಿಳಿಸ್ಕೊಟ್ಟಿದ್ದೆ. ಯಾರ್ಯಾರು ಆ ವಿಡಿಯೋಸ್ಗಳನ್ನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಗುಪ್ತ ಸಾಮ್ರಾಜ್ಯದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು, ಪ್ರಶ್ನೋತ್ತರಗಳನ್ನ ತಿಳ್ಕೊತಾ ಹೋಗೋಣ. ಬನ್ನಿ, ತಡ ಮಾಡದೆ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ಮೌರ್ಯ ಚಕ್ರಾಧಿಪತ್ಯದ ನಂತರ ಮಗಧ ರಾಜ್ಯವನ್ನ ಆಡಳಿತ ಮಾಡಿದ ಅಥವಾ ಆಳ್ವಿಕೆ ಮಾಡಿದಂತಹ ಅರಸರು ಯಾರು ಅಂತ ಕೇಳಿದ್ದಾರೆ. ಸೊ ಮೌರ್ಯರ ನಂತರ ಬಂದಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಶುಂಗರು ಮತ್ತೆ ಕಣ್ವರು ಏನು ಮೌರ್ಯ ಚಕ್ರಾಧಿಪತ್ಯದ ನಂತರ ಮಗಧ ರಾಜ್ಯವನ್ನ ಆಳ್ವಿಕೆ ಮಾಡ್ತಾ ಇದ್ರು. ಎರಡನೇದು ನೋಡಿ, ಭಾರತದ ಅತಿ ಪ್ರಬಲ ಸಾಮ್ರಾಜ್ಯ ಯಾವುದಪ್ಪ ಅಂತ ಹೇಳಿದ್ರೆ ಗುಪ್ತ ಸಾಮ್ರಾಜ್ಯ ಭಾರತದ ಅತಿ ಪ್ರಬಲ ಸಾಮ್ರಾಜ್ಯವಾಗಿತ್ತು. ಹಾಗಾದ್ರೆ ಈ ಗುಪ್ತ ಸಾಮ್ರಾಜ್ಯದ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ ಕ್ರಿಸ್ತಶಕ ಮುನ್ನೂರರಿಂದ ಕ್ರಿಸ್ತಶಕ ಐನೂರರ ತನಕ ಈ ಒಂದು ಗುಪ್ತ ಸಾಮ್ರಾಜ್ಯ ಭಾರತ ದೇಶವನ್ನ ಆಳ್ವಿಕೆ ಮಾಡ್ತಾ ಇತ್ತು. ಇನ್ನು ಈ ಗುಪ್ತ ಸಾಮ್ರಾಜ್ಯದ ಬಗ್ಗೆ ಇರ್ತಕ್ಕಂತಹ ಆಧಾರಗಳು ಏನಪ್ಪಾ ಅಂತ ಹೇಳಿದ್ರೆ, ಅಥವಾ ಗುಪ್ತ ಸಾಮ್ರಾಜ್ಯದ ಬಗ್ಗೆ ತಿಳಿಸ್ಕೊಡ್ತಕ್ಕಂತಹ ಆಧಾರಗಳು ಯಾವುದು ಅಂತ ಹೇಳಿದ್ರೆ ಶಾಸನಗಳಾಗಿರ್ಬೋದು, ನಾಣ್ಯಗಳು, ಹಾಗೆ ಸಾಹಿತ್ಯಿಕ ಆಧಾರಗಳೇನಿದಾವೆ ಗುಪ್ತ ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಇರ್ತಕ್ಕಂತಹ ಕೆಲವೊಂದು ಆಧಾರಗಳಾಗಿರುವಂಥದ್ದು. ಇನ್ನು ಐದನೇ ಪಾಯಿಂಟ್ ನೋಡಿ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಅಥವಾ ಗುಪ್ತರ ಮೊದಲ ದೊರೆ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಶ್ರೀಗುಪ್ತ ಏನಿದ್ದಾರೆ, ಗುಪ್ತ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂತಹ ಅಥವಾ ಗುಪ್ತ ಸಾಮ್ರಾಜ್ಯದ ಮೊದಲನೇ ದೊರೆ ಅನ್ನುವಂತಹ ಹೆಸರನ್ನ ಪಡ್ಕೊಂಡಿರುವಂಥದ್ದು ಶ್ರೀಗುಪ್ತ ಅವರು. ಇನ್ನು ಆರನೇ ಪ್ರಶ್ನೆ ನೋಡಿ, ಗುಪ್ತರ ರಾಜಧಾನಿ ಯಾವುದಾಗಿತ್ತು ಅಂತ ಪ್ರಶ್ನೆ ಇದೆ. ಸೊ ಗುಪ್ತರು ತಮ್ಮ ಪಾಟಲಿಪುತ್ರವನ್ನು ತಮ್ಮ ರಾಜಧಾನಿಯಾಗಿ ಅವರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಏಳನೇ ಪ್ರಶ್ನೆ ನೋಡಿ, ಗುಪ್ತ ಶಕವನ್ನ ಪ್ರಾರಂಭಿಸಿದವರು ಯಾರು ಅಂತ. ಸೊ ಇಲ್ಲಿ ಒಂದನೇ ಚಂದ್ರಗುಪ್ತ ಏನಿದ್ದಾರೆ ಗುಪ್ತ ಶಕೆ ಅಥವಾ ಗುಪ್ತ ಶಕವನ್ನ ಪ್ರಾರಂಭ ಮಾಡಿದಂಥವ್ರು. ಒಂದನೇ ಚಂದ್ರಗುಪ್ತನ ಕಾಲ ಅಥವಾ ಒಂದನೇ ಚಂದ್ರಗುಪ್ತ ಎಲ್ಲಿಂದ ಎಲ್ಲಿ ತನಕ ಆಳ್ವಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತರಿಂದ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತ ಆರರ ತನಕ ಒಂದನೇ ಚಂದ್ರಗುಪ್ತ ಆಳ್ವಿಕೆಯನ್ನ ಮಾಡುವಂಥದ್ದು ಅಥವಾ ಒಂದನೇ ಚಂದ್ರಗುಪ್ತನ ಕಾಲಾವಧಿ ಆಗಿರುವಂಥದ್ದು. ಒಂಬತ್ತನೇ ಪ್ರಶ್ನೆ ಅಥವಾ ಒಂಬತ್ತನೇ ಪಾಯಿಂಟ್ ನೋಡಿ, ಒಂದನೇ ಚಂದ್ರಗುಪ್ತನ ಅಜ್ಜ ಯಾರು ಅಂತ ಇದೆ. ಇಲ್ಲಿ ಒಂದನೇ ಚಂದ್ರಗುಪ್ತನ ಅಜ್ಜ ಬಂದು ಶ್ರೀಗುಪ್ತ. ಶ್ರೀಗುಪ್ತ ಅಂತ ಹೇಳಿದ್ರೆ ನಾನು ಅವಾಗಲೇ ಹೇಳಿದೆ, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಅಥವಾ ಮೊದಲನೇ ದೊರೆ ಶ್ರೀಗುಪ್ತ ಏನಿದ್ದಾರೆ ಒಂದನೇ ಚಂದ್ರಗುಪ್ತನಿಗೆ ಅಜ್ಜನಾಗಿರ್ತಾರೆ. ಇನ್ನು ಒಂದನೇ ಚಂದ್ರಗುಪ್ತರವರ ತಂದೆ ಯಾರು ಅಂತ ಇದೆ. ಸೊ ಒಂದನೇ ಚಂದ್ರಗುಪ್ತರವರ ತನ್ ತಂದೆ ಘಟೋದ್ಗಜ ಒಂದನೇ ಚಂದ್ರಗುಪ್ತನ ತಂದೆಯಾಗಿದ್ರು. ಒಂದನೇ ಚಂದ್ರಗುಪ್ತನ ಬಿರುದು ಏನಾಗಿತ್ತು, ಅವನಿಗೆ ಇದ್ದಂತಹ ಬಿರುದು ಯಾವುದಪ್ಪ ಅಂತ ಹೇಳಿದ್ರೆ ಮಹಾರಾಜಾದಿರಾಜ ಅಂತಕ್ಕಂತಹ ಬಿರುದನ್ನ ಒಂದನೇ ಚಂದ್ರಗುಪ್ತ ಹೊಂದಿದ್ರು. ಇನ್ನು ಗುಪ್ತಶಕೆ ಆರಂಭಕ್ಕೆ ಕಾರಣವಾಗಿರ್ತಕ್ಕಂತಹ ಅಂಶ ಏನು? ಗುಪ್ತಶಕವನ್ನ ಯಾರು ಆರಂಭ ಮಾಡ್ತಾರೆ? ಒಂದನೇ ಚಂದ್ರಗುಪ್ತ ಆರಂಭ ಮಾಡ್ತಾರೆ. ಹಾಗೆಯೇ ಆ ಒಂದು ಗುಪ್ತಶಕೆ ಆರಂಭ ಆಗೋದಕ್ಕೆ ಏನಪ್ಪ ಕಾರಣ ಅಂತ ಹೇಳಿದ್ರೆ ಪಟ್ಟಾಭಿಷೇಕದ ನೆನಪಿಗೋಸ್ಕರ ಒಂದನೇ ಚಂದ್ರಗುಪ್ತ ಗುಪ್ತ ಶಕೆಯನ್ನ ಆರಂಭ ಮಾಡ್ತಾರೆ. ಇನ್ನು ಹದಿಮೂರನೇ ಪಾಯಿಂಟ್ ನೋಡಿ, ಒಂದನೇ ಚಂದ್ರಗುಪ್ತ ಚಂದ್ರಗುಪ್ತನ ಮಡದಿ ಕುಮಾರದೇವಿ ಸೇರಿದಂತಹ ವಂಶ ಯಾವುದು? ಒಂದನೇ ಚಂದ್ರಗುಪ್ತನ ಹೆಂಡತಿ ಯಾರು? ಕುಮಾರದೇವಿ. ಈ ಕುಮಾರದೇವಿ ಯಾವ ವಂಶಕ್ಕೆ ಸೇರಿದ್ರು ಅನ್ನುವಂಥ ಪ್ರಶ್ನೆ. ಸೊ ಇಲ್ಲಿ ಲಿಚ್ಚವಿ ವಂಶಕ್ಕೆ ಅಥವಾ ಲಿಚ್ಚವಿ ಮನೆತನಕ್ಕೆ ಸೇರಿದಂತಹ ಕುಮಾರದೇವಿ ಏನಿದ್ದಾರೆ ಒಂದನೇ ಚಂದ್ರಗುಪ್ತನ ಮಡ ಮಡ ಮಡದಿಯಾಗಿದ್ರು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಗುಪ್ತ ಶಕೆಗೆ ಕರೆಯುವ ಮತ್ತೊಂದು ಹೆಸರು ಏನು? ಗುಪ್ತ ಶಕೆಯನ್ನ ಬೇರೆ ಯಾವ ಹೆಸರಿನಿಂದ ಅಥವಾ ಇನ್ನೊಂದು ಹೆಸರೇನು ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಗುಪ್ತ ಶಕೆಗೆ ವಲ್ಲಭಿ ಶಕೆ ಅಂತಲೂ ಕೂಡ ಕರೀತಾ ಇದ್ರು. ಹದಿನೈದನೇ ಪ್ರಶ್ನೆ ನೋಡಿ, ಚಂದ್ರಗುಪ್ತನ ಒಟ್ಟು ಸಾಮ್ರಾಜ್ಯ ಯಾವ್ಯಾವುದು ಅಥವಾ ಚಂದ್ರಗುಪ್ತನ ವಶದಲ್ಲಿದ್ದಂತಹ ಅಥವಾ ಚಂದ್ರಗುಪ್ತ ಆಳ್ವಿಕೆ ಮಾಡ್ತಾ ಇದ್ದಂತಹ ಪ್ರಾಂತ್ಯಗಳು, ಪ್ರದೇಶಗಳು ಯಾವುದಪ್ಪ ಅಂತ ಹೇಳಿದ್ರೆ ಅಯೋಧ್ಯ, ಪ್ರಯಾಗ, ದಕ್ಷಿಣ ಬಿಹಾರ, ಇದಿಷ್ಟು ಸಾಮ್ರಾಜ್ಯಗಳು ಅಥವಾ ಇಷ್ಟು ಪ್ರಾಂತ್ಯಗಳು ಏನು ಚಂದ್ರಗುಪ್ತನ ಸಾಮ್ರಾಜ್ಯದಲ್ಲಿ ಇದ್ವು ಅಂತಕ್ಕಂಥದ್ದು. ಹದಿನಾರನೇ ಪ್ರಶ್ನೆ ನೋಡಿ, ಪ್ರಯಾಗದ ಇಂದಿನ ಹೆಸರೇನು ಅಂತ ಇದೆ. ಅಲಹಾಬಾದನ್ನ ಹಿಂದೆ ಪ್ರಯಾಗ ಅಂತ ಹೇಳಿ ಕರಿತಾ ಇದ್ರು. ಸೊ ಇವಾಗ ಪ್ರಯಾಗವನ್ನ ಅಲಹಾಬಾದ್ ಅಂತ ಹೇಳಿ ಕರಿತಾ ಇದ್ದಾರೆ. ಹದಿನೇಳನೇ ಪ್ರಶ್ನೆ, ಗುಪ್ತರ ಅತ್ಯಂತ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದ್ದಾರೆ. ಗುಪ್ತರಲ್ಲಿ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿದ್ರೆ ಸಮುದ್ರ ಸಮುದ್ರಗುಪ್ತ ಏನಿದ್ದಾರೆ ಗುಪ್ತರ ಅತ್ಯಂತ ಪ್ರಸಿದ್ಧ ದೊರೆಯಾಗಿದ್ದ. ಹಾಗಾದ್ರೆ ಸಮುದ್ರಗುಪ್ತನ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತ ಆರರಿಂದ ಕ್ರಿಸ್ತಶಕ ಮುನ್ನೂರ ಎಂಬತ್ತರ ತನಕ ಏನು ಸಮುದ್ರಗುಪ್ತನ ಕಾಲಾವಧಿ ಅಥವಾ ಆಡಳಿತಾವಧಿ ಆಗಿತ್ತು. ಇನ್ನು ಹತ್ತೊಂಬತ್ತನೇದು, ಸಮುದ್ರಗುಪ್ತನ ಕಾರ್ಯ ಸಾಧನೆ ಆಗಿರ್ಬೋದು, ಹಾಗೆಯೇ ವ್ಯಕ್ತಿತ್ವದ ವಿವರಣೆಯನ್ನು ನೀಡ್ತಕ್ಕಂತಹ ಶಾಸನ ಯಾವುದಪ್ಪ ಅಂತ ಹೇಳಿದ್ರೆ ಅಲಹಾಬಾದ್ನ ಸ್ತಂಭ ಶಾಸನ ಏನಿದೆ ಸಮು ಸಮುದ್ರಗುಪ್ತನ ಬಗ್ಗೆ ನೀಡ್ತಕ್ಕಂತಹ ಸಮುದ್ರಗುಪ್ತನ ಕಾರ್ಯವೈಖರಿ ಆಗಿರ್ಬೋದು, ಆತನ ಸಾಧನೆಯ ಬಗ್ಗೆ ವಿವರಣೆಯನ್ನು ನೀಡ್ತಕ್ಕಂತಹ ಶಾಸನ ಅಂತಾನೆ ಹೇಳ್ಬೋದು. ಇನ್ನು ಅಲಹಾಬಾದ್ ಸ್ತಂಭ ಶಾಸನವನ್ನ ಕೆತ್ತಿಸಿದವನು ಯಾರು ಅಂತ ಹೇಳಿದ್ರೆ ಸಮುದ್ರಗುಪ್ತ. ಸಮುದ್ರಗುಪ್ತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲಹಾಬಾದ್ನ ಸ್ತಂಭ ಶಾಸನವನ್ನ ಕೆತ್ತಿಸ್ತಾನೆ. ಸಮುದ್ರಗುಪ್ತನಿಂದ ಸೋಲನ್ನ ಅನುಭವಿಸಿದಂತಹ ಕಂಚಿಯ ದೊರೆ ಯಾರು ಅಂತ ಹೇಳಿದ್ರೆ ವಿಷ್ಣುಗೋಪ ಏನಿದ್ದಾನೆ ಸಮುದ್ರಗುಪ್ತನಿಂದ ಸೋಲನ್ನು ಅನುಭವಿಸಿದಂತಹ ಕಂಚಿಯ ದೊರೆ. ಇನ್ನು ಇಪ್ಪತ್ತ ಎರಡನೇ ಪ್ರಶ್ನೆ, ಸಮುದ್ರಗುಪ್ತನಿಗೆ ಇದ್ದಂತಹ ಬಿರುದು ಯಾವುದು ಅಂತ ಕೇಳ್ತಾರೆ. ಸೊ ಇಲ್ಲಿ ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಹೇಳಿ ಕರೀತಾ ಇದ್ರು. ಭಾರತದ ನೆಪೋಲಿಯನ್ ಅಂತಕ್ಕಂಥದ್ದು ಸಮುದ್ರಗುಪ್ತನಿಗೆ ಇದ್ದಂತಹ ಬಿರುದಾಗಿತ್ತು. ಹಾಗೆಯೇ ಒಂದನೇ ಚಂದ್ರಗುಪ್ತನಿಗೆ ಇದ್ದಂತಹ ಬಿರುದು ಯಾವುದು? ಮಹಾರಾಜಾದಿರಾಜ. ಸಮುದ್ರಗುಪ್ತನಿಗೆ ಇದ್ದಂತಹ ಬಿರುದು ಯಾವುದು? ಭಾರತದ ನೆಪೋಲಿಯನ್. ಸೊ ನೀವು ಇಲ್ಲಿ ಇಬ್ಬರಿಗೂ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಸೊ ನೀಟಾಗಿ ಪಾಯಿಂಟ್ಗಳು ಏನಿದಾವೆ ಅದನ್ನ ನೋಟ್ ಮಾಡ್ಕೊಂತ ರಿವೈಸ್ ಮಾಡ್ತಾ ಹೋದ್ರೆ ನಿಮಗೆ ಬೇಗನೆ ಮೈಂಡಿಗೆ ಬಂದ್ಬಿಡುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಇಪ್ಪತ್ಮೂರನೇ ಪ್ರಶ್ನೆ, ಸಮುದ್ರಗುಪ್ತ ತನ್ನ ದಿಗ್ವಿಜಯದ ನೆನಪಿಗೋಸ್ಕರ ಏನೇನೆಲ್ಲ ಮಾಡಿದ್ದ ಅಂತ ಹೇಳಿದ್ರೆ ಅಶ್ವಮೇಧ ಯಾಗವನ್ನ ಮಾಡ್ತಾನೆ, ಹಾಗೆ ಚಿನ್ನದ ನಾಣ್ಯಗಳನ್ನ ಕೂಡ ಅವನು ಚಲಾವಣೆಗೆ ತರ್ತಾನೆ. ಸೊ ಇದಿಷ್ಟು ಅವನು ಏನಕ್ಕೋಸ್ಕರ ಮಾಡ್ತಾನೆ ಅಂತ ಹೇಳಿದ್ರೆ ಆತನ ದಿಗ್ವಿಜಯದ ನೆನಪಿಗೋಸ್ಕರ ಮಾಡಿದಂತಹ ಕೆಲವೊಂದು ಕಾರ್ಯಗಳು ಅಂತ ಹೇಳ್ಬೋದು. ಇನ್ನು ಪ್ರಸಿದ್ಧ ವೀಣಾವಾದಕನಾಗಿದ್ದಂತಹ ಗುಪ್ತರ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಸಮುದ್ರಗುಪ್ತ. ಸಮುದ್ರಗುಪ್ತ ರಾಜನಾಗಿರುವ ಜೊತೆಗೆ ಅವನು ಯುದ್ಧಗಳಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಅವನು ಏನಾಗಿದ್ದ, ವೀಣಾವಾದಕನು ಕೂಡ ಆಗಿರ್ತಾನೆ. ಇನ್ನು ಸಮುದ್ರಗುಪ್ತನ ಉತ್ತರಾಧಿಕಾರಿಯಾಗಿದ್ದವನು ಯಾರು ಅಂತ ಹೇಳಿದ್ರೆ ಎರಡನೇ ಚಂದ್ರಗುಪ್ತ. ಅಂದ್ರೆ ಸಮುದ್ರಗುಪ್ತನ ನಂತರ ಆ ಅಧಿಕಾರವನ್ನ ಸ್ವೀಕಾರ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತನು ಪ್ರಸಿದ್ಧಿಯಾಗಿರ್ತಕ್ಕಂತಹ ಹೆಸರು ಏನು ಅಂತ ಹೇಳಿದ್ರೆ ವಿಕ್ರಮಾದಿತ್ಯ ಅನ್ನುವಂತಹ ಹೆಸರಿನಿಂದ ಎರಡನೇ ಚಂದ್ರಗುಪ್ತ ಪ್ರಸಿದ್ಧಿಯಾಗಿರ್ತಾರೆ. ಶಕರನ್ನ ಸೋಲಿಸಿ ಚಂದ್ರಗುಪ್ತ ಪಡೆದಂತಹ ಬಿರುದು ಏನು ಅಂದ್ರೆ ಎರಡನೇ ಚಂದ್ರಗುಪ್ತ ಪಡೆದಂತಹ ಬಿರುದು ಏನಪ್ಪಾ ಅಂತ ಹೇಳಿದ್ರೆ ಶಕಾರಿ. ಶಕಾರಿ ಅಂತ ಏನಕ್ಕೆ ಹೆಸರು ಬರುತ್ತೆ ಎರಡನೇ ಚಂದ್ರಗುಪ್ತನಿಗೆ? ಶಕರನ್ನ ಸೋಲಿಸ್ತಾನೆ, ಹಾಗಾಗಿ ಎರಡನೇ ಚಂದ್ರಗುಪ್ತನಿಗೆ ಶಕಾರಿ ಅಂತಕ್ಕಂತಹ ಬಿರುದು ಬರುತ್ತೆ. ಇಪ್ಪತ್ತ ಎಂಟನೇ ಪಾಯಿಂಟ್ ನೋಡಿ, ಪುನರ್ಭೂ ಅಂತಕ್ಕಂತಹ ಶಬ್ದ ಕಂಡು ಬರೋದು ಎಲ್ಲಿ ಅಂತ ಕೇಳಿದ್ದಾರೆ. ಅಂದ್ರೆ ಅಮರಕೋಶದಲ್ಲಿ ಪುನರ್ಭೂ ಅಂತಕ್ಕಂತಹ ಶಬ್ದ ಕಂಡು ಬರುತ್ತೆ. ಹಾಗಾದ್ರೆ ಏನು ಈ ಪುನರ್ಭೂ ಅನ್ನುವಂತಹ ಪದದ ಅರ್ಥ ಅಂತ ಹೇಳಿದ್ರೆ ವಿವಾಹವಾದ ವಿಧವೆ ಅಂತಕ್ಕಂತಹ ಅರ್ಥವನ್ನ ಪುನರ್ಭೂ ಅನ್ನುವಂತಹ ಪದ ಕೊಡುವಂಥದ್ದು. ಇನ್ನು ಮೂವತ್ತನೇ ಪ್ರಶ್ನೆ ನೋಡಿ, ಅಮರಕೋಶ ಅಂತಕ್ಕಂತಹ ಸಂಸ್ಕೃತ ನಿಘಂಟಿನ ಕರ್ತೃ ಯಾರು? ಅಮರಕೋಶ ಅನ್ನುವಂತಹ ಡಿಕ್ಷನರಿ ಏನಿದೆ ಇದನ್ನ ಬರೆದವರು ಯಾರು ಅಂತ ಪ್ರಶ್ನೆ. ಸೊ ಅಮರಸಿಂಹ ಅನ್ನುವಂತಹ ಒಬ್ಬ ಲೇಖಕ ಏನಿದ್ದಾರೆ ಅವರು ಅಮರಕೋಶ ಅಂತಕ್ಕಂತಹ ಸಂಸ್ಕೃತ ನಿಘಂಟಿನ ಕರ್ತೃ ಆಗಿದ್ರು. ಇನ್ನು ಮೂವತ್ತ ಒಂದನೇ ಪ್ರಶ್ನೆ ನೋಡಿ, ಗುಪ್ತರ ಕಾಲದಲ್ಲಿ ವಿಧವಾ ಪುನರ್ವಿವಾಹ ರೂಢಿಯಲ್ಲಿ ಇತ್ತು ಅನ್ನೋದಕ್ಕೆ ಏನ್ ಆಧಾರ ಅಂತ ಇದೆ. ಏನ್ ಆಧಾರ ಅಂತ ಹೇಳಿದ್ರೆ ಅಮರಕೋಶ ಅಂತಕ್ಕಂತಹ ನಿಘಂಟಿನಲ್ಲಿ ಪುನರ್ಭೂ ಅಂತ ಅನ್ನುವಂತಹ ಒಂದು ಪದದ ಉಲ್ಲೇಖ ಆಗಿತ್ತು. ಸೊ ಪುನರ್ಭೂ ಅನ್ನುವಂತಹ ಪದದ ಅರ್ಥ ಏನು ಅಂತ ಹೇಳಿದ್ರೆ ವಿವಾಹವಾದ ವಿಧವೆ ಅಂತ ಹೇಳಿ. ಸೊ ಹಾಗಾಗಿ ವಿಧವಾ ವಿನ ವಿಧವಾ ಪುನರ್ವಿವಾಹ ರೂಢಿಯಲ್ಲಿ ಇತ್ತು ಅನ್ನೋದಕ್ಕೆ ಅಮರಕೋಶದ ಪುನರ್ಭೂ ಪದ ಏನು ಸಾಕ್ಷಿಯಾಗಿತ್ತು ಅಥವಾ ಅದುವೇ ಆಧಾರವಾಗಿತ್ತು ಅನ್ನುವಂಥದ್ದು. ಇನ್ನು ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಇದ್ದಂತಹ ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ಕಾಳಿದಾಸ ಹಾಗೆ ವರಹಾಮಿಹಿರ ಅನ್ನುವಂತಹ ಶ್ರೇಷ್ಠ ವಿದ್ವಾಂಸರು ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಇದ್ರು ಅನ್ನುವಂಥದ್ದು. ಇನ್ನು ಕಾಳಿದಾಸ ಬರೆದಿರ್ತಕ್ಕಂತಹ ನಾಟಕ ಯಾವುದಪ್ಪ ಅಂತ ಹೇಳಿದ್ರೆ ಶಾಕುಂತಲ ಅಂತಕ್ಕಂತಹ ನಾಟಕವನ್ನ ಕಾಳಿದಾಸ ಬರೆದಿದ್ರು. ಇನ್ನು ಈ ಮೂವತ್ನಾಲ್ಕನೇ ಪ್ರಶ್ನೆ ನೋಡಿ, ಭಾರತದ ನೆಪೋಲಿಯನ್ ಎನಿಸಿರ್ತಕ್ಕಂತಹ ಗುಪ್ತ ಚಕ್ರವರ್ತಿ ಯಾರು ಅಂತ ನಾನು ಆವಾಗಲೇ ಹೇಳಿದೆ, ಸಮುದ್ರಗುಪ್ತನಿಗೆ ಭಾರತದ ನೆಪೋಲಿಯನ್ ಅನ್ನುವಂತಹ ಬಿರುದಿತ್ತು ಅಂತ. ಸೊ ಇಲ್ಲಿ ಕೂಡ ಭಾರತದ ನೆಪೋಲಿಯನ್ ಅಂತ ಹೇಳಿ ಯಾರನ್ನ ಕರೀತಾರೆ? ಸಮುದ್ರಗುಪ್ತನನ್ನ ಕರೆಯುವಂಥದ್ದು. ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಹೇಳಿ ಯಾವ ಇತಿಹಾಸಕಾರರು ಕರೆದಿದ್ರು ಅಂತ ಹೇಳಿದ್ರೆ ವಿ ಎ ಸ್ಮಿತ್ ಅಂತಕ್ಕಂತಹ ಇತಿಹಾಸ ಇತಿಹಾಸಕಾರ ಏನಿದ್ದಾನೆ ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಹೇಳಿ ಕರೆದಿದ್ರು. ಮೂವತ್ತಾರನೇ ಪಾಯಿಂಟ್ ನೋಡಿ, ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇದ್ದಂತಹ ಪ್ರಮುಖ ನೀತಿಶಾಸ್ತ್ರಜ್ಞ ಯಾರು ಅಂತ ಹೇಳಿದ್ರೆ ಕಾಮಾಂದಕ ಅಂತಕ್ಕಂತಹ ನೀತಿಶಾಸ್ತ್ರಜ್ಞ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇದ್ದವನು. ಮೂವತ್ತೇಳನೇ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಚೀನಾದ ಪ್ರವಾಸಿ ಅಥವಾ ಚೀನಿ ಪ್ರವಾಸಿ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪಾಹಿಯಾನ್ ಅಂತಕ್ಕಂಥವನು ಚೀನಿ ಪ್ರವಾಸಿ. ಸೊ ಅವನು ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾನೆ. ಮೂವತ್ತ ಎಂಟನೇ ಪ್ರಶ್ನೆ, ವಿಕ್ರಮಾದಿತ್ಯನ ಕಾಲದಲ್ಲಿ ಇದ್ದಂತಹ ಪ್ರಮುಖ ವಿಜ್ಞಾನಿ. ವಿಕ್ರಮಾದಿತ್ಯ ಅಂತಂದ್ರೆ ಇಲ್ಲಿ ಯಾರು? ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತ ವಿಕ್ರಮಾದಿತ್ಯ ಅಂತಕ್ಕಂತಹ ಹೆಸರಿನಿಂದ ಅವನು ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದ. ಸೊ ಹಾಗಾಗಿ ಅವನಿಗೆ ಎರಡು ಹೆಸರು, ಎರಡನೇ ಚಂದ್ರಗುಪ್ತ ಮತ್ತೆ ವಿಕ್ರಮಾದಿತ್ಯ ಒಬ್ಬನೇ ವ್ಯಕ್ತಿ ಆಗಿರ್ತಾನೆ. ಸೊ ಹಾಗಾಗಿ ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಎರಡು ವಿಕ್ರಮಾದಿತ್ಯನ ಕಾಲದಲ್ಲಿ ಇದ್ದಂತಹ ಪ್ರಮುಖ ವಿಜ್ಞಾನಿ ಯಾರಪ್ಪ ಅಂತ ಹೇಳಿದ್ರೆ ವರಹ ಮಿಹಿರ, ಇವನ ಕಾಲದಲ್ಲಿ ಇದ್ದಂತಹ ವಿಜ್ಞಾನಿ. ಹಾಗೆ ಮೂವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಗುಪ್ತರಿಂದ ದಶಾವತಾರ ದೇವಾಲಯ ನಿರ್ಮಿತವಾಗಿರ್ತಕ್ಕಂತಹ ಸ್ಥಳ ಯಾವುದು? ದಶಾವತಾರ ದೇವಾಲಯವನ್ನು ಗುಪ್ತರು ಸ್ಥಾಪನೆ ಮಾಡಿರ್ತಾರೆ, ನಿರ್ಮಾಣ ಮಾಡಿರ್ತಾರೆ. ಸೊ ಅದು ಎಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಝಾನ್ಸಿಯ ದೇವಘರ್ ಅಂತಕ್ಕಂತಹ ಒಂದು ಪ್ರಾಂತ್ಯದಲ್ಲಿ ದಶಾವತಾರ ದೇವಾಲಯವನ್ನ ಗುಪ್ತರು ನಿರ್ಮಾಣ ಮಾಡಿದ್ರು. ನಲವತ್ತನೇ ಪ್ರಶ್ನೆ, ಗುಪ್ತರಿಂದ ನಿರ್ಮಿತವಾದಂತಹ ಅಜಂತಾ ಗುಹೆಗಳ ಪ್ರಸಿದ್ಧ ಚಿತ್ರ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪದ್ಮಪಾಣಿ ಬೋಧಿಸತ್ವ ಅಂತಕ್ಕಂಥದ್ದೇನು ಗುಪ್ತರಿಂದ ನಿರ್ಮಿತವಾಗಿರ್ತಕ್ಕಂತಹ ಅಜಂತಾ ಗುಹೆಗಳ ಪ್ರಸಿದ್ಧ ಚಿತ್ರ ಆಗಿರುವಂಥದ್ದು. ಇನ್ನು ಗುಪ್ತರ ಕಾಲದ ಪ್ರಸಿದ್ಧ ಭಿತ್ತಿ ಚಿತ್ರಗಳು ಎಲ್ಲಿ ಭಿತ್ತಿ ಚಿತ್ರಗಳು ಎಲ್ಲಿ ಕಂಡು ಬರುತ್ತೆ ಹೆಚ್ಚಾಗಿ ಅಂತ ಹೇಳಿದ್ರೆ ಅಜಂತಾ ಗುಹೆಗಳಲ್ಲಿ ಗುಪ್ತರ ಕಾಲದ ಭಿತ್ತಿ ಚಿತ್ರಗಳು ಹೆಚ್ಚಾಗಿ ನಾವು ನೋಡಬಹುದು. ಪಾಹಿಯಾನನ ಭಾರತ ಸಂದರ್ಶನದ ಉದ್ದೇಶ ಏನಾಗಿತ್ತು? ಪಾಹಿಯಾನ ಅಂದ್ರೆ ಯಾರು? ನಾನು ಆಗ್ಲೇ ಹೇಳಿದೆ, ಚೀನಿ ಪ್ರವಾಸಿ. ಅವನು ಎರಡನೇ ಚಂದ್ರಗುಪ್ತ ಅಥವಾ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಚೀನಿ ಪ್ರವಾಸಿ. ಅವನು ಭಾರತಕ್ಕೆ ಬಂದು ಭಾರತದ ಭಾರತ ಸಂದರ್ಶನ ಮಾಡುವಂತಹ ಒಂದು ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಬೌದ್ಧರ ಪವಿತ್ರ ಕೇಂದ್ರಗಳ ದರ್ಶನವನ್ನ ಮಾಡೋದು ಅವನ ಒಂದು ಉದ್ದೇಶ ಆಗಿತ್ತು. ಹಾಗಾಗಿ ಅವನು ಚೀನಿ ಪ್ರವಾಸಿ ಭಾರತಕ್ಕೆ ಬರ್ತಾನೆ. ಇನ್ನು ಪಾಹಿಯಾನನು ಭಾರತವನ್ನ ಸಂದರ್ಶಿಸಿದ ಅವಧಿ ಅಥವಾ ಭಾರತಕ್ಕೆ ಭೇಟಿ ನೀಡಿದಂತಹ ಅವಧಿ ಏನಪ್ಪಾ ಆಗಿತ್ತು ಅಂತ ಹೇಳಿದ್ರೆ ಕ್ರಿಸ್ತಶಕ ನಾನೂರರಿಂದ ನಾನೂರ ಹನ್ನೊಂದರ ತನಕ ಇವನು ಭಾರತದಲ್ಲಿ ಆ ಏನು ಜೀವಿಸ್ತಾ ಇದ್ದ ಜೀವಿಸಿದ್ದ ಅಂತಕ್ಕಂಥದ್ದು. ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ಪಾಹಿಯಾನನು ಭಾರತದ ಪ್ರವಾಸದ ಅನುಭವಗಳನ್ನ ಬರೆದಿರ್ತಕ್ಕಂತಹ ಗ್ರಂಥ ಯಾವುದು ಅಂತ ಹೇಳಿದ್ರೆ ಘೋಕೋಕಿ. ಘೋಕೋಕಿ ಅಂತಕ್ಕಂತಹ ಗ್ರಂಥವನ್ನ ಬರೆದವನು ಪಾಹಿಯಾನ ಚೀನಿ ಪ್ರವಾಸಿ. ಈ ಗೋಕೋಕಿ ಗ್ರಂಥದಲ್ಲಿ ಅವನು ಭಾರತಕ್ಕೆ ಭೇಟಿಯಾದಂತಹ ಸಂದರ್ಭದಲ್ಲಿ ಅವನಿಗೆ ಆದಂತಹ ಎಲ್ಲಾ ರೀತಿಯ ಅನುಭವಗಳಾಗಿರ್ಬೋದು, ಹಾಗೆ ಭಾರತದ ಶ್ರೀಮಂತಿಕೆಯನ್ನ ಆ ಒಂದು ಗ್ರಂಥದಲ್ಲಿ ಅವನು ಉಲ್ಲೇಖ ಮಾಡಿರೋ ಅಂಥದ್ದು. ನಲವತ್ತೈದನೇ ಪ್ರಶ್ನೆ ನೋಡಿ, ನವರತ್ನ ಅಥವಾ ನವಮಣಿಗಳೆಂಬ ಒಂಬತ್ತು ಕವಿ ಪ್ರಧಾನರಿಗೆ ಆಶ್ರಯ ನೀಡಿದಂತಹ ದೊರೆ ಯಾರು ಅಂತ ಕೇಳಿದ್ದಾರೆ. ಯಾರ ಒಂದು ದೊರೆಯ ಯಾರ ಕಾಲದಲ್ಲಿ ಯಾವ ದೊರೆಯ ಕಾಲದಲ್ಲಿ ನವರತ್ನ ಅಥವಾ ಒಂಬತ್ತು ಜನ ಕವಿ ಪ್ರಧಾನ ಪ್ರಧಾನರಿಗೆ ಆಶ್ರಯವನ್ನ ನೀಡಿದ್ದ ಅಂತ ಹೇಳಿದ್ರೆ ಎರಡನೇ ಚಂದ್ರಗುಪ್ತ ಅಥವಾ ವಿಕ್ರಮಾದಿತ್ಯ ದೊರೆ ಏನಿದ್ದಾನೆ ಅವನ ಆಸ್ಥಾನದಲ್ಲಿ ಒಂಬತ್ತು ಜನ ಕವಿಗಳಿಗೆ ಅವನು ಆಶ್ರಯವನ್ನ ನೀಡಿದ್ದ. ಇನ್ನು ಗುಪ್ತರ ಕಾಲದಲ್ಲಿ ಇದ್ದಂತಹ ಪ್ರಸಿದ್ಧ ವಿದ್ವಾಂಸರು ಮತ್ತೆ ಅವರು ಬರೆದಿರ್ತಕ್ಕಂತಹ ಕೃತಿಗಳನ್ನ ನೋಡ್ತಾ ಹೋಗೋದಾದ್ರೆ ಕಾಳಿದಾಸ ಅಂತಕ್ಕಂತಹ ಒಬ್ಬ ವಿದ್ವಾಂಸ ಏನಿದ್ದಾನೆ, ಅಭಿಜ್ಞಾನ ಶಾಕುಂತಲ ಹಾಗೆ ಕುಮಾರ ಸಂಭವ, ಮೇಘದೂತ ಅಂತಕ್ಕಂತಹ ಮೂರು ಕೃತಿಗಳನ್ನ, ಗ್ರಂಥಗಳನ್ನ ಬರೀತಾನೆ. ಶೂದ್ರಕ ಮೃಚ್ಛಕಟಿಕ ಅಂತಕ್ಕಂತಹ ಗ್ರಂಥವನ್ನ ಬರೀತಾನೆ. ವಿಶಾಖದತ್ತ ಅನ್ನುವಂತಹ ವಿದ್ವಾಂಸ ಮುದ್ರಾರಾಕ್ಷಸ ಕೃತಿಯನ್ನ ಬರೀತಾನೆ. ವಿಷ್ಣು ಶರ್ಮಾ ಪಂಚತಂತ್ರ ಅನ್ನುವಂತಹ ಕೃತಿಯನ್ನ ಸಂಸ್ಕೃತದಲ್ಲಿ ಬರೀತಾನೆ. ಹಾಗೆಯೇ ಅಮರಸಿಂಹ ಅಮರಕೋಶ ಅನ್ನುವಂತಹ ಸಂಸ್ಕೃತ ನಿಘಂಟನ್ನ ರಚನೆ ಮಾಡ್ತಾನೆ. ವಾಗ್ಭಟ ಅಷ್ಟಾಂಗ ಸಂಗ್ರಹ ಅನ್ನುವಂತಹ ಒಂದು ಗ್ರಂಥವನ್ನ ಬರೀತಾನೆ. ಆರ್ಯಭಟ ಆರ್ಯಭಟೀಯಂ ಅನ್ನುವಂತಹ ಒಂದು ಗ್ರಂಥದ ರಚನೆ ಮಾಡ್ತಾನೆ. ವರಾಹಮಿಹಿರ ಬೃಹತ್ ಸಂಹಿತ ಅನ್ನುವಂತಹ ಗ್ರಂಥವನ್ನ ರಚನೆ ಮಾಡ್ತಾನೆ. ಹಾಗೆ ಕೊನೆಯದಾಗಿ ಬ್ರಹ್ಮಗುಪ್ತ ಅನ್ನುವಂತಹ ವಿದ್ವಾಂಸ ಬ್ರಹ್ಮಸ್ಫುಟ ಸಿದ್ಧಾಂತ ಅನ್ನುವಂತಹ ಒಂದು ಗ್ರಂಥವನ್ನ ರಚನೆ ಮಾಡ್ತಾನೆ. ನಲವತ್ತೇಳನೇ ಪ್ರಶ್ನೆ ನೋಡಿ, ಅಮರಕೋಶದ ನಿಜವಾದ ಅಥವಾ ಸರಿಯಾದ ಹೆಸರು ಏನು? ಅಮರಕೋಶ ನಿಘಂಟನ ಬರೆದಿದ್ಯಾರು? ಅಮರಸಿಂಹ ಅನ್ನುವಂತಹ ವಿದ್ವಾಂಸ. ಹಾಗಾದ್ರೆ ಅಮರಕೋಶದ ನಿಜವಾದ ಹೆಸರೇನಪ್ಪ ಅಂತ ಹೇಳಿದ್ರೆ ನಾಮಲಿಂಗಾನುಶಾಸನಂ ಅಂತ ಹೇಳಿ ಅದರ ನಿಜವಾದ ಹೆಸರು ಅಥವಾ ಸರಿಯಾದ ಹೆಸರು. ನಲವತ್ತೆಂಟನೇ ಪ್ರಶ್ನೆ, ಗ್ರಹಣ ಕ್ರಿಯೆಗಳ ಬಗ್ಗೆ ಅಧ್ಯಯನ ಮಾಡಿದಂತಹ ಗುಪ್ತರ ಕಾಲದ ಮಹಾನ್ ಗಣಿತಜ್ಞ ಯಾರು ಅಂತ ಹೇಳಿದ್ರೆ ಆರ್ಯಭಟ. ಆರ್ಯಭಟ ಕೇವಲ ಗಣಿತಜ್ಞ ಮಾತ್ರ ಅಲ್ಲದೆ ಅವನು ವಿಜ್ಞಾನಿ ಕೂಡ ಆಗಿರ್ತಾನೆ. ಇವನೇನ್ ಮಾಡ್ತಾನೆ, ಗ್ರಹ ಗ್ರಹಣ ಕ್ರಿಯೆಗಳ ಬಗ್ಗೆ ಅಧ್ಯಯನವನ್ನ ಮಾಡಿದಂತಹ ಒಬ್ಬ ಶ್ರೇಷ್ಠ ವಿಜ್ಞಾನಿ ಹಾಗೆ ಗಣಿತಜ್ಞ ಅಂತ ಹೇಳ್ಬೋದು. ಇನ್ನು ಐವತ್ತನೇ ಪ್ರಶ್ನೆ, ಗಣಿತದಲ್ಲಿ ಶೂನ್ಯವನ್ನ ತೋರಿಸಿಕೊಟ್ಟಂತಹ ಗಣಿತಜ್ಞ ಯಾರು ಅಂತ ಹೇಳಿದ್ರೆ ಬ್ರಹ್ಮಗುಪ್ತ. ಬ್ರಹ್ಮಗುಪ್ತ ಯಾರ ಆಸ್ಥಾನದಲ್ಲಿದ್ದ? ವಿಕ್ರಮಾದಿತ್ಯ ಅಥವಾ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದಂತಹ ವಿದ್ವಾಂಸ. ಈತ ಗಣಿತದಲ್ಲಿ ಶೂನ್ಯವನ್ನ ತೋರಿಸಿಕೊಟ್ಟಂತಹ ಒಬ್ಬ ಗಣಿತಜ್ಞ ಆಗಿದ್ರು. ಐವತ್ತೊಂದನೇ ಪ್ರಶ್ನೆ, ವರಹಮಿಹಿರ ಒಬ್ಬ ಶ್ರೇಷ್ಠ ಖಗೋಳಶಾಸ್ತ್ರಜ್ಞ ಆಗಿದ್ದ. ವರಹಮಿಹಿರ ಬೃಹತ್ ಸಂಹಿತ ಅಂತಕ್ಕಂತಹ ಕೃತಿಯನ್ನ ಕೂಡ ರಚನೆ ಮಾಡಿದ್ರು ಇವರು. ನೆಕ್ಸ್ಟ್ ಗುಪ್ತರ ಕಾಲದ ಪ್ರಸಿದ್ಧ ವೈದ್ಯ ಪಂಡಿತ ಯಾರಪ್ಪ ಅಂತ ಹೇಳಿದ್ರೆ ವಾಗ್ಭಟ. ವಾಗ್ಭಟ ವೈದ್ಯ ಪಂಡಿತರಾಗಿರ್ತಾರೆ. ವಾಗ್ಭಟ ಬರೆದ ಬರೆದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಅಷ್ಟಾಂಗ ಸಂಗ್ರಹ. ಮುಂದಿನ ಪ್ರಶ್ನೆ, ಗುಪ್ತರ ಕಾಲದ ಪ್ರಸಿದ್ಧ ರಸಾಯನ ಶಾಸ್ತ್ರಜ್ಞ ಯಾರು ಅಂತ ಹೇಳಿದ್ರೆ ನಾಗಾರ್ಜುನ. ಐವತ್ನಾಲ್ಕನೇ ಪ್ರಶ್ನೆ, ಅಷ್ಟಾಂಗ ಸಂಗ್ರಹ ಎಂಬ ಆಯುರ್ವೇದ ಗ್ರಂಥವನ್ನ ಬರೆದ ಪ್ರಸಿದ್ಧ ವೈದ್ಯ ಯಾರು ಅಂತ ಹೇಳಿದ್ರೆ ವಾಗ್ಭಟ. ವಾಗ್ಭಟ ವೈದ್ಯ ಪಂಡಿತರಾಗಿರ್ತಾರೆ, ಜೊತೆಗೆ ಅಷ್ಟಾಂಗ ಸಂಗ್ರಹ ಅಂತಕ್ಕಂತಹ ಗ್ರಂಥವನ್ನ ಕೂಡ ಬರೀತಾರೆ. ಐವತ್ತೈದನೇ ಪ್ರಶ್ನೆ, ಗುಪ್ತರ ಕಾಲದ ಲೋಹಗಾರಿಕಾ ಪರಿಣಿತಿಗೆ ಸಾಕ್ಷಿಯಾಗಿರುವುದು ಯಾವುದು ಅಂತ ಅಂತ ಪ್ರಶ್ನೆ ಇದೆ. ಅಂದ್ರೆ ಗುಪ್ತರ ಕಾಲದಲ್ಲಿ ಲೋಹಗಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಅಥವಾ ಹೆಚ್ಚಿನ ಒಂದು ಪರಿಣಿತಿಯನ್ನ ಹೊಂದಿದ್ರು ಅವರು ಅನ್ನೋದಕ್ಕೆ ಪುರಾವೆ ಏನು ಅಥವಾ ಸಾಕ್ಷಿ ಏನು ಅನ್ನೋದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಮೆಹರೌಲಿಯಲ್ಲಿ ಇರ್ತಕ್ಕಂತಹ ಒಂದು ಕಬ್ಬಿಣದ ಸ್ತಂಭ ಏನಿದೆ ಗುಪ್ತರ ಕಾಲದ ಲೋಹಗಾರಿಕಾ ಪರಿಣಿತಿಗೆ ಸಾಕ್ಷಿಯಾಗಿತ್ತು ಅಂತ ಹೇಳ್ಬೋದು. ಐವತ್ತಾರನೇ ಪ್ರಶ್ನೆ, ಅಣುವು ಪರಮಾಣುವಿನಿಂದ ಕೂಡಿದೆ ಎಂದು ತಿಳಿಸಿದಂತಹ ಗುಪ್ತರ ಕಾಲದ ವಿಜ್ಞಾನಿ ಯಾರಪ್ಪ ಅಂತ ಹೇಳಿದ್ರೆ ಕಪಿಲ ಅಂತಕ್ಕಂತಹ ವಿಜ್ಞಾನಿ. ಇವನು ಅಣು ಅಂತಕ್ಕಂಥದ್ದು ಪರಮಾಣುವಿನಿಂದ ಕೂಡಿದೆ ಅನ್ನುವಂಥದ್ದನ್ನು ಅವನು ತಿಳಿಸಿ ಹೇಳ್ತಾನೆ. ಐವತ್ತೇಳನೇ ಪ್ರಶ್ನೆ, ಭೂಮಿ ಗುಂಡಾಗಿದೆ ಅಂತಕ್ಕಂತಹ ವೈಜ್ಞಾನಿಕ ಸತ್ಯವನ್ನ ಪ್ರಪ್ರಥಮ ಬಾರಿಗೆ ಸರಿಯಾದ ಕಾರಣವನ್ನ ತಿಳಿಸಿದಂತಹ ಗುಪ್ತ ಕಾಲದ ವಿಜ್ಞಾನಿ ಯಾರು ಅಂತ ಹೇಳಿದ್ರೆ ಆರ್ಯಭಟ. ಆರ್ಯಭಟ ಇವನು ಬರೆದಂತಹ ಕೃತಿ ಯಾವುದು? ಆರ್ಯಭಟೀಯಂ. ಇವನೇ ಇವನು ಗುಪ್ತರ ಕಾಲದಲ್ಲಿ ಇದ್ದಂತಹ ಒಬ್ಬ ಪ್ರಸಿದ್ಧ ವಿದ್ವಾಂಸ ಕೂಡ ಹೌದು, ಖಗೋಳಶಾಸ್ತ್ರಜ್ಞ ಕೂಡ ಹೌದು, ಹಾಗೆ ಗಣಿತಶಾಸ್ತ್ರಜ್ಞ ಕೂಡ ಹೌದು. ಇವನೇನು ಹೇಳ್ತಾನೆ, ಭೂಮಿ ಗುಂಡಾಗಿದೆ ಅನ್ನುವಂತಹ ವೈಜ್ಞಾನಿಕ ಸತ್ಯವನ್ನ ಮೊದಲನೇ ಬಾರಿಗೆ ಸರಿಯಾದ ಕಾರಣದೊಂದಿಗೆ ತಿಳಿಸಿ ಹೇಳಿದಂತಹ ವಿಜ್ಞಾನಿಯಾಗಿರ್ತಾನೆ. ಐವತ್ತೆಂಟನೇ ಪ್ರಶ್ನೆ, ಸಂಸ್ಕೃತ ಸಾಹಿತ್ಯದ ಲಿಪಿ ಯಾವುದಾಗಿತ್ತು ಅಂತ ಹೇಳಿದ್ರೆ ದೇವನಾಗರಿ ಲಿಪಿಯನ್ನ ಗುಪ್ತರ ಕಾಲದಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ರು. ಇನ್ನು ಗುಪ್ತರ ಕಾಲದಲ್ಲಿ ತಾಮ್ರದ ಎರಕದ ಬುದ್ಧ ಮೂರ್ತಿಗಳು ಇಂದಿಗೂ ಕೂಡ ಇರ್ತಕ್ಕಂತಹ ಮ್ಯೂಸಿಯಂ ಯಾವ್ದಪ್ಪ ಅಂತ ಹೇಳಿದ್ರೆ ಬರ್ಮಿಂಗ್ ಹ್ಯಾಮ್ ಅಂತಕ್ಕಂತಹ ಒಂದು ಮ್ಯೂ ಮ್ಯೂಸಿಯಂನಲ್ಲಿ ಗುಪ್ತರ ಕಾಲಕ್ಕೆ ಸಂಬಂಧಪಟ್ಟ ಕೆಲವೊಂದು ಬುದ್ಧ ಮೂರ್ತಿಗಳು, ತಾಮ್ರದ ಬುದ್ಧ ಮೂರ್ತಿಗಳು ಇವಾಗಲೂ ಕೂಡ ಇರೋವಂಥದ್ದು. ಇನ್ನು ಅರವತ್ತನೇ ಪ್ರಶ್ನೆ, ಗುಪ್ತರ ಕಾಲದ ಪ್ರಾಂತ್ಯಗಳಿಗೆ ಏನಂತ ಕರಿತಾ ಇದ್ರು ಅಂತ ಹೇಳಿದ್ರೆ ಭುಕ್ತಿ ಅಂತ ಹೇಳಿ ಕರಿತಾ ಇದ್ರು. ಭಕ್ತಿ ಅಲ್ಲ, ಭುಕ್ತಿ ಅಂತಕ್ಕಂತಹ ಹೆಸರಿನಿಂದ ಅವರ ಒಂದು ಕಾಲದ ಪ್ರಾಂತ್ಯಗಳಿಗೆ ಕರಿತಾ ಇದ್ರು ಅಂತಕ್ಕಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಗುಪ್ತ ಸಾಮ್ರಾಜ್ಯದ ಬಗ್ಗೆ ಇರ್ತಕ್ಕಂತಹ ಅರವತ್ತು ಸಂಭವನೀಯ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆಯೇ ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಈ ಎಲ್ಲ ಪ್ರಶ್ನೋತ್ತರಗಳನ್ನು ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.